ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಹಿಂದೆಲ್ಲ ಹೆಣ್ಣು ಅಂದರೆ ಕೇವಲ ನಾಲ್ಕು ಗೋಡೆಯೊಳಗೆ ಸೀಮಿತ. ಗಂಡ ಮಕ್ಕಳು ಸಂಸಾರ ಇಷ್ಟೇ ಇವರ ಪ್ರಪಂಚ. ಹೆಣ್ಮಕ್ಳಾದರೆ ಹೊರೆ ಅಂತ ಅಂದ್ಕೊಳ್ಳೋರೇ ಹೆಚ್ಚು ಜನರಿದ್ರು. ಹೆಣ್ಮಕ್ಳನ್ನ ಸಾಕಬೇಕು, ಮದುವೆ ಮಾಡಿಕೊಡ್ಬೇಕು, ವರದಕ್ಷಿಣೆ ಅದು ಇದು ಅಂತ ಸಾಲ ಸೂಲ ಮಾಡಬೇಕು ಅಂತ ಗೊಣಗೋ ಪೋಷಕರೇ ನಮ್ಮ ನಿಮ್ಮ ನಡುವೆ ಈಗಲೂ ಇದ್ದಾರೆ. ಆದರೆ ಹೆಣ್ಣು ಅಂದರೆ ಹೊರೆಯಲ್ಲ, ಹೆಣ್ಣು ಅಂದರೆ ಅದೃಷ್ಟ ದೇವತೆ. ಅಪ್ಪ ಅಮ್ಮನನ್ನ ಗಂಡ್ಮಕ್ಳು ಹೊರ ಹಾಕಬಹುದು, ಆದರೆ ಅದೇ ಹೆಣ್ಮಕ್ಳು ಹೆತ್ತವರನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾರೆ. ಗಂಡನ ಮನೆಗೆ ಹೋಗೋದು ಅನಿವಾರ್ಯ ಅನ್ನೋದು ಬಿಟ್ರೆ ತಾನು ಹುಟ್ಟಿದ ಮನೆ ಸಿರಿ ಸಂಪತ್ತಿನಿಂದ ತುಂಬಿ ತುಳುಕಲಿ ಅಂತ ಹಾರೈಸೋ ಜೀವ ಇದು. ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದೆ, ಹೆತ್ತವರ ನೆರವು ಇಲ್ಲದೆ ತಮ್ಮ ಕಾಲ ಮೇಲೆ ತಾವೇ ನಿಂತ ಅದೆಷ್ಟೋ ಹೆಣ್ಮಕ್ಳಿದ್ದಾರೆ. ಕಿತ್ತು ತಿನ್ನೋ ಬಡತನದ ಮಧ್ಯೆಯೂ ಜಗತ್ತೇ ನಮ್ಮತ್ತ ತಿರುಗಿ ನೋಡುವಂತೆ ಬೆಳೆದವರು ಇದ್ದಾರೆ. ಅಂಥವರಲ್ಲಿ ನಟಿ ಅನುಪಮಾ ಗೌಡ ಒಬ್ರು. ನಟಿ ಅನುಪಮಾ ಗೌಡ ಬದುಕಿನ ಕತೆ ನಿಜಕ್ಕೂ ದುರಂತ. ಕಷ್ಟದ ಬದುಕನ್ನೇ ಹಾಸಿ ಹೊದ್ದು ಮಲಗಿದವರು ಇವರು. ಸಿನಿಮಾ ನಟ ನಟಿಯರು ಅಂದ್ರೆ ಎಲ್ಲರೂ ಅವರನ್ನ ನೋಡೋ ರೀತಿನೇ ಬೇರೆ. ತೆರೆ ಮೇಲೆ ಕಲರ್ಫುಲ್ ಆಗಿ ಕಾಣೋ ಸ್ಟಾರ್ಗಳು ನಿಜ ಜೀವನದಲ್ಲಿ ನೊಂದು ಬೆಂದಿರ್ತಾರೆ, ತುತ್ತು ಅನ್ನಕ್ಕೂ ಪರದಾಡಿರ್ತಾರೆ. ಇಂತಹದ್ದೇ ಜೀವನ ನಡೆಸಿದವರು ನಟಿ ಅನುಪಮಾ ಗೌಡ ಮತ್ತು ಅವರ ತಂಗಿ ತೇಜಸ್ವಿನಿ. ಆತ್ಮೀಯರೇ, ನಟಿ ಅನುಪಮಾ ಲೈಫ್ ಜರ್ನಿ ಬಗ್ಗೆ ಬಹುತೇಕರಿಗೆ ಗೊತ್ತಿದೆ. ನಾವು ಕೂಡ ಅನುಪಮಾ ಬಗ್ಗೆ ಸಾಕಷ್ಟು ವಿಡಿಯೋ ಮಾಡಿದ್ದೇವೆ. ಆದರೆ ಅವರ ಸಹೋದರಿ ತೇಜಸ್ವಿನಿ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಹೀಗಾಗಿ ಅನುಪಮಾ ಸಹೋದರಿ ಯಾರು, ಏನ್ ಮಾಡ್ತಿದ್ದಾರೆ, ಅಕ್ಕನಂತೆ ಸಕ್ಸಸ್ ಆಗಲಿಲ್ಲ ಯಾಕೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇವತ್ತು ನಟಿ ಅನುಪಮಾ ಹಾಗೂ ತೇಜಸ್ವಿನಿ ಇಷ್ಟೊಂದು ಸ್ಟ್ರಾಂಗ್ ಆಗಿದ್ದಾರೆ ಅಂದರೆ ಅದರ ಹಿಂದಿನ ಶಕ್ತಿ ಅವರ ಅಮ್ಮನೇ. ಕುಡುಕ ಗಂಡನ ಜೊತೆ ಬದುಕಿನ ಬಂಡಿ ಸಾಗಿಸಿದ ಅನುಪಮಾ ತಾಯಿ ನಿಜಕ್ಕೂ ಗಟ್ಟಿಗಿತ್ತಿ. ಇವರ ಕಷ್ಟ ನೋವನ್ನ ನೋಡುತ್ತಾ ಬೆಳೆದ ಇಬ್ರು ಹೆಣ್ಮಕ್ಳು ತಾವು ಇಂತಹದೊಂದು ಜೀವನ ಕಂಡಿದ್ವಾ ಅನ್ನೋ ಹಾಗೆ ಬದುಕ್ತಿದ್ದಾರೆ. ಅನುಪಮಾ ಅಮ್ಮ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಿದ್ರು. ಆಗೆಲ್ಲ ಒಂದು ಶರ್ಟ್ಗೆ ₹1 ಕೊಡ್ತಾ ಇದ್ರು. ಅದು ರಾಜ್ಕುಮಾರ್ ಸತ್ತ ದಿನ. ಮನೆಯಲ್ಲಿ ಟಿವಿ ಇರಲಿಲ್ಲ. ಹೀಗಾಗಿ ಬೇರೆಯವರ ಮನೆಗೆ ಟಿವಿ ನೋಡೋದಿಕ್ಕೆ ಅಂತ ಅಮ್ಮ ಮಕ್ಕಳು ಹೋಗಿರ್ತಾರೆ. ಆದರೆ ಇವರು ಬರ್ತಾ ಇದ್ದಂತೆ ಟಿವಿ ಆಫ್ ಮಾಡಿ ಬಾಗಿಲು ಹಾಕಿದ್ರಂತೆ. ಅಂದು ಅನುಭವಿಸಿದ ಅವಮಾನ ಇವರ ಜೀವನ ಇರೋವರೆಗೂ ಮರೆಯಲ್ಲ. ಅಂದೇ ಹಠಕ್ಕೆ ಬಿದ್ದಿದ್ದು, ನೀವು ನನ್ನಂತೆ ಆಗಬೇಡಿ, ಏನಾದರೂ ಕೆಲಸ ಮಾಡಿ ಅಂತ ಅನುಪಮ ಅಮ್ಮನೇ ಬೆನ್ನೆಲುಬಾಗಿ ನಿಂತಿದ್ರು. ನಟಿ ಅನುಪಮಾ ಸಹೋದರಿ ತೇಜಸ್ವಿನಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಇವರು ಕೂಡ ಅಕ್ಕನಂತೆ ಸ್ಫುರದ್ರೂಪಿ ಚೆಲುವೆ. ಆದರೆ ಎಲ್ಲೂ ನಾನು ಅನುಪಮಾ ಅಕ್ಕ ಅಂತ ಹೇಳ್ಕೊಂಡು ಓಡಾಡೋದಿಲ್ಲ. ತಾನೂ ಸಹ ಅಕ್ಕನಂತೆ ಸಿನಿಮಾ ರಂಗದಲ್ಲಿ ಬೆಳಿಬೇಕು ಅಂತ ಹತ್ತಾರು ಕನಸು ಕಂಡ ಸುಂದ್ರಿ ಇವರು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರೋ ತೇಜಸ್ವಿನಿ ರೀಲ್ಸ್ ಮಾಡೋದ್ರಲ್ಲಿ ಎತ್ತಿದ ಕೈ. ಈ ರೀಲ್ಸ್ ದುನಿಯಾವೇ ಇವರನ್ನ ಇಷ್ಟೊಂದು ಪಾಪ್ಯುಲರ್ ಮಾಡಿದ್ದು.
ಅಕ್ಕ ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದ ಕಾರಣ ತಂಗಿ ಸಹ ಕಿರುತೆರೆ ಲೋಕಕ್ಕೆ ಕಾಲಿಡೋದಕ್ಕೆ ತುಂಬಾ ಟೈಮ್ ತಗೊಂಡಿಲ್ಲ. ಉದಯ ಟಿವಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ನಾಯಕಿ ಅನ್ನೋ ಸೀರಿಯಲ್ ಮೂಲಕ ಕಿರುತೆರೆಗೆ ಪರಿಚಯರಾದವರು ಬಳಿಕ ನಾಗಿಣಿ ಧಾರಾವಾಹಿಯಲ್ಲೂ ಕಾಣಿಸ್ಕೊಂಡಿದ್ರು. 3-4 ಸೀರಿಯಲ್ ಮಾಡಿದ್ರೂ ಸಹ ಯಾವೊಂದು ಪಾತ್ರವೂ ಅಷ್ಟೊಂದು ಪಾಪ್ಯುಲರ್ ಆಗಲಿಲ್ಲ. ಆತ್ಮೀಯರೇ, ಕೆಲವರು ಮಾತನಾಡಿಕೊಳ್ಳೋ ಪ್ರಕಾರ ಅಕ್ಕ ತಂಗಿಯ ಲೈಫ್ನಲ್ಲಿ ಟ್ರಾಜಿಡಿ ಕಥೆ ಇದೆಯಂತೆ. ಅಕ್ಕನಂತೆ ತಂಗಿಯದ್ದು ಲವ್ ಫೇಲ್ಯೂರ್ ಕಥೆ ಅಂತ ಹಲವು ಸೋಷಿಯಲ್ ಮೀಡಿಯಾಗಳಲ್ಲಿ ಸುದ್ದಿಯಾಗ್ತಾ ಇದೆ. ಅನುಪಮಾ ಗೌಡ ತಮ್ಮ ಲವ್ ಫೇಲ್ಯೂರ್ ಬಗ್ಗೆ ತಾವೇ ಹೇಳ್ಕೊಂಡಿದ್ದಾರೆ. ಸಿನಿಮಾ ರಂಗದಲ್ಲಿರೋ ಹುಡುಗನನ್ನೇ ಪ್ರೀತಿಸಿ ಮೋಸ ಹೋದ ಬಗ್ಗೆಯೂ ಹೇಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ. ಹುಡುಗ ಕೈಕೊಟ್ಟಾಗ ಸಾಯ್ಬೇಕು ಅನ್ನೋ ನಿರ್ಧಾರಕ್ಕೆ ಹೋಗಿದ್ದು ಇದೆಯಂತೆ. ಇದೆಲ್ಲ ಈಗ ಹಳೆ ಕತೆ. ಈಗ ಅನುಪಮಾ ತಂಗಿ ತೇಜಸ್ವಿನಿ ವಿಷಯದಲ್ಲೂ ಹುಟ್ಕೊಂಡಿದೆ. ತೇಜಸ್ವಿನಿ ಟಿಕ್ ಟಾಕ್ನಿಂದಲೇ ಫೇಮಸ್ ಆದವರು. ತೇಜಸ್ವಿನಿ ಹಾಗೂ ದರ್ಶ್ ಅನ್ನೋ ಹುಡುಗ ಸೇರ್ಕೊಂಡು ಒಟ್ಟೊಟ್ಟಿಗೆ ವಿಡಿಯೋ ಮಾಡ್ತಾ ಇದ್ರು. ಲವ್ ಸಾಂಗ್ನಲ್ಲಿ ಇವರಿಬ್ಬರದ್ದು ಹೇಳ್ ಮಾಡಿಸಿದ ಜೋಡಿ. ಇವರಿಬ್ಬರ ಕಾಂಬಿನೇಷನ್ಗೆ ನೋಡೋರು ಫಿದಾ ಆಗಿದ್ರು. ಅಷ್ಟೇ ಅಲ್ಲ, ಇವರು ಆರಿಸಿಕೊಳ್ತಾ ಇದ್ದ ಸಾಂಗ್ ಮತ್ತು ಹಾಕ್ತಾ ಇದ್ದ ಕ್ಯಾಪ್ಷನ್ಗಳು ಇವರಿಬ್ಬರ ನಡುವೆ ಪ್ರೀತಿ ಇದೆ ಅನ್ನೋ ಅರ್ಥದಲ್ಲೇ ಅನುಮಾನ ಮೂಡಿಸಿತ್ತು. ಆದರೆ ಈಗ ಬಹಳ ದಿನಗಳಿಂದ ಇವರಿಬ್ಬರು ಒಟ್ಟಿಗೆ ಯಾವುದೇ ರೀಲ್ಸ್ ಮಾಡಿಲ್ಲ. ಹಲವು ವರ್ಷಗಳಿಂದ ಜೋಡಿ ಹಕ್ಕಿಗಳ ಹಾಗೆ ವಿಡಿಯೋ ಮಾಡ್ತಾ ಇದ್ದ ದರ್ಶ್ ಮತ್ತು ತೇಜಸ್ವಿನಿ ಯಾವೊಂದು ವಿಡಿಯೋದಲ್ಲೂ ಒಟ್ಟಿಗೆ ಕಾಣಿಸ್ಕೊಂಡಿಲ್ಲ. ಇಷ್ಟೇ ಆಗಿದ್ರೆ ಇಷ್ಟೆಲ್ಲ ಅನುಮಾನದ ಮಾತುಗಳು ಕೇಳ್ಬರ್ತಾ ಇರಲಿಲ್ಲ. ಹಿಂದೆ ದರ್ಶ್ ಜೊತೆ ಮಾಡಿದ್ದ ಎಲ್ಲ ಹಳೆ ವಿಡಿಯೋಗಳನ್ನೇ ಡಿಲೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈಗೀಗ ಮಾಡೋ ಎಲ್ಲ ರೀಲ್ಸ್ಗಳು ಫೀಲಿಂಗ್ ಹಾಡುಗಳದ್ದೇ ಆಗಿದೆ. ಹೀಗಾಗಿಯೇ ಇವರ ವಿಡಿಯೋ ನೋಡಿದವರು ಲವ್ ಬ್ರೇಕಪ್ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಆದರೆ ಒಂದು ವಿಷಯ ನೆನಪಿರಲಿ, ತೇಜಸ್ವಿನಿ ಆಗಲಿ ದರ್ಶ್ ಆಗಲಿ ಎಲ್ಲೂ ನಾವಿಬ್ರು ಲವರ್ಸ್ ಅಂತ ಹೇಳ್ಕೊಂಡಿರ್ಲಿಲ್ಲ. ಆತ್ಮೀಯರೇ, ಈಗೀಗೆಲ್ಲ ಅಪ್ಪನ ಹೆಸರಲ್ಲೋ ಅಮ್ಮನ ಹೆಸರಲ್ಲೋ ಅಥವಾ ಅಕ್ಕ ಅಣ್ಣನ ಹೆಸರಲ್ಲಿ ಮೆರೆಯೋರೇ ಜಾಸ್ತಿ. ಆದರೆ ತೇಜಸ್ವಿನಿ ಹಾಗಲ್ಲ. ಯಾವತ್ತೂ ಕೂಡ ಅಕ್ಕನ ಹೆಸರು ಹೇಳ್ಕೊಂಡು ಬಿಟ್ಟಿ ಪ್ರಚಾರ ಮಾಡ್ಕೊಂಡವರಲ್ಲ. ಎಲ್ಲೂ ಒಂದೇ ಒಂದು ಸಣ್ಣ ಗಾಸಿಪ್ ಮಾಡ್ಕೊಂಡವರು ಅಲ್ಲ. ಅನುಪಮಾ ಗೌಡ ಇವತ್ತು ಬೆಂಗಳೂರಲ್ಲೇ ಕೋಟಿ ಬೆಲೆಯ ಮನೆ ಕಟ್ಸಿದ್ದಾರೆ. ಅಕ್ಕನ ಜೀವನ ಸೆಟಲ್ ಆಯ್ತು, ನನ್ನ ಜೀವನ ಹೇಗೆ ಅನ್ನೋ ಕೊರಗಿಲ್ಲ. ಅಕ್ಕ ತಂಗಿ ಯಾವತ್ತು ಇದು ನನ್ನದು ಇದು ನಿನ್ನದು ಅಂತ ಬದುಕಿಲ್ಲ. ಯಾವುದೇ ಇದ್ರೂ ಅದು ನಮ್ಮಿಬ್ಬರದು ಅಂತ ಬದುಕ್ತಿದ್ದಾರೆ. ಅನುಪಮಾ ಗೌಡಗೆ 35 ವರ್ಷ ದಾಟ್ತಾ ಬಂತು. ಇವತ್ತಿಗೂ ಸಿಂಗಲ್ ಆಗಿಯೇ ಉಳಿದಿದ್ದಾರೆ. ಮದುವೆ ಬಗ್ಗೆ ಕೇಳಿದ್ರೆ ಎಲ್ಲೂ ಉಸಿರು ಬಿಡ್ತಾ ಇಲ್ಲ. ಮದುವೆ ಆಗ್ತಾರೋ ಇಲ್ವೋ ಅದೂ ಗೊತ್ತಿಲ್ಲ. ಹೀಗಾಗಿ ತೇಜಸ್ವಿನಿ ಬಗ್ಗೆಯೂ ಯಾವುದೇ ಕ್ಲಾರಿಟಿ ಇಲ್ಲ. ಅನುಪಮಾ ಗೌಡ ಇವತ್ತಿಗೂ ಕನ್ನಡ ಕಿರುತೆರೆಯಲ್ಲಿ ಸಖತ್ ಬೇಡಿಕೆಯಲ್ಲಿರೋ ನಟಿ ಕಮ್ ಆ್ಯಂಕರ್. ಆದರೆ ಅದ್ಯಾಕೋ ತೇಜಸ್ವಿನಿಗೆ ಈ ಲಕ್ ಸಿಗಲಿಲ್ಲ. ಅಕ್ಕನಿಗೆ ಸಿಕ್ಕ ಅದೃಷ್ಟ ತಂಗಿಗೆ ಸಿಗಲೇ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.